ಎರಡು ಸಾವಿರದ ಇಪ್ಪತ್ತೈದು ರಾಜಯೋಗ ರಾಶಿಗಳು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಬ್ರೇಕ್ಗೂ ಮುನ್ನ ಶುಕ್ರ ಹಾಗೂ ಬುಧ ಗ್ರಹದಿಂದ ಯಾವ ಯಾವ ಫಲ, ಯಾವ ಯಾವ ರಾಶಿಯವರಿಗೆ ರಾಜಯೋಗ ಅನ್ನೋದನ್ನ ತಿಳಿದ್ವಿ. ಈಗ ಸೂರ್ಯನ ಬಲದಿಂದಾಗಿ ಏನ್ ಫಲ ಸಿಗುತ್ತೆ ಅನ್ನೋದನ್ನ ತಿಳಿಯೋಣ. ಶಾಸ್ತ್ರಿಗಳೇ, ಈಗಾಗಲೇ ಹೇಳಿದೆ ಗ್ರಹಗಳ ರಾಜ ಸೂರ್ಯ ಆದಿತ್ಯ.
ಹೌದು,
ಹಾಗಾಗಿ ಈ ಸೂರ್ಯ ಬಲದಿಂದ ಯಾವ ಯಾವ ಅನುಕೂಲ ಆಗತ್ತೆ, ಯಾವ ಯಾವ ರಾಶಿಯವರಿಗೆ ರಾಜಯೋಗ?
ಹ್ಞೂ ತುಂಬ ನೀವು ಹೇಳಿದ್ರಿ ಪಾಪ ಸೂರ್ಯ ರಾಜಗ್ರಹ ಅಂತ.
ಹ್ಮ್ ಹ್ಮ್
ಖಂಡಿತ ಹೌದು. ರಾಜ ರಾಜಾನಾಂ ಶಶಿಶೀತಗು ಅಂತ ಶಾಸ್ತ್ರದಲ್ಲಿ ಬರುತ್ತೆ, ರಾಜಾನಾಂ ರವಿಶೀತಗು ಅಂತ. ಅಂದರೆ ಸೂರ್ಯಚಂದ್ರ ಇಬ್ಬರೂ ರಾಜರು ಅಂತಲೇ ಪರಿಗಣನೆ ಮಾಡುತ್ತೆ. ರ ಸೂರ್ಯ ಅತ್ಯಂತ ಮೇಲ್ ಸ್ತರದಲ್ಲಿ ಇರ್ತಕ್ಕಂಥವನು. ಸೂರ್ಯನ ಬಲ ತುಂಬ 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 ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಸೂರ್ಯನ ಬಲ, ಆತ್ಮಬಲ ಅದು ಅಂತ ಕರೀತಾರೆ, ಸೂರ್ಯಾದ ಆತ್ಮ ಶಕ್ತಿ ಅಂತ. ಈ ಸೂರ್ಯ ಯಾವ್ಯಾವ ಫಲ ತಂದು ಕೊಡ್ತಾನೆ ಅಂತಂದರೆ, ಸೂರ್ಯಾದ ಆತ್ಮ ಪಿತೃ ಪ್ರಭಾವ ನಿರುಜಾಂ ಶಕ್ತಿ ಶ್ರಿಯಂ ಶಕ್ತಿಂ ಶ್ರಿಯಂ ಚಿಂತೆಯೇತಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಸೂರ್ಯನಿಂದ ನಿಮಗೆ ಆತ್ಮಶಕ್ತಿ ಬೇಕಲ್ಲ, ನಮಗೆ ಒಂದು ಧೈರ್ಯ ಬೇಕು, ನಮ್ಮ ಒಳಗಿನ ಏನು ಹೇಳ್ತಾ ಇದೆ will power ಅಂತೀವಲ್ಲ, ಸಾಮಾನ್ಯವಾಗಿ ಹಾಸ್ಪಿಟ್ಲಲ್ಲಿರೋರಿಗೆ ಅದು ಬೇಕು ತುಂಬ ಚೆನ್ನಾಗಿ. ನೀವು ಸ್ವಲ್ಪ will power ಇಟ್ಟುಕೊಳ್ಳಿ, ನೀವು ಗೆಲ್ತೀರ, ನೀವು ಹೊರಗೆ ಬರ್ತೀರಾ ಇದರಿಂದ. ಎಲ್ಲ ಸಂದರ್ಭದಲ್ಲಿ ಯಾವಾಗ ಮನುಷ್ಯ ಕುಸಿದು ಬೀಳ್ತಾನೋ ಆ ಸಂದರ್ಭದಲ್ಲೆಲ್ಲ ಈ will power ಅನ್ನೋದು ತುಂಬ ಮುಖ್ಯ. ಹಾಗಾಗಿ ಇದನ್ನು ತಂದು ಕಟ್ತಕ್ಕಂಥವನು ಅದು ಸೂರ್ಯ. ಸೂರ್ಯದ ಆತ್ಮ ಪಿತೃಪ್ರಭಾವ, ಪಿತೃ ತಂದೆ ಮಕ್ಕಳೆಲ್ಲ ಜಗಳ ಈಗ ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಬರೀ ದಾಯಾದಿ ಕಲಹ, ತಂದೆ ಮಕ್ಕಳ ಕಲಹ, ಇವೆರಡು ತಪ್ಪಿದ್ದಲ್ಲ ಪ್ರತಿ ಕುಟುಂಬಕ್ಕೆ. ಹೀಗಾಗಿ ಈ ಥರದ್ದು ಯಾವುದೇ ತೊಡಕುಗಳಿಲ್ಲದೆ ಸಂತೋಷವಾಗಿದ್ದಾರಪ್ಪ, ಸುಖವಾಗಿದ್ದಾರಪ್ಪ, ಆ ರೀತಿಯಲ್ಲಿರ್ತಕ್ಕಂಥದ್ದು ಅದನ್ನು ಸೂರ್ಯನಿಂದ ನಾವು ಕಾಣಬಹುದು. ಮಿತ ಪಿತೃದೋಷಗಳು, ಪಿತೃದೋಷ ಬಂದುಬಿಟ್ರೆ ನಮಗೆ ಏಳಿಗೆಗೆ ಆಗೋದಿಲ್ಲ. ಹೀಗಾಗಿ ಆ ರೀತಿಯ ಯಾವುದೇ ತೊಂದರೆಗಳನ್ನು ಸೂರ್ಯ ತಂದುಕೊಡೋದಿಲ್ಲ. ಪ್ರಭಾವ, ಹೈ ಇನ್ಫ್ಲೂಯೆನ್ಸ್ ಅಂತೀವಲ್ಲ, ಯಾರಾದರೂ ಇನ್ಫ್ಲೂಯೆನ್ಸ್ ಇದೆಯಾ, ಯಾರಾದರೂ ಪರಿಚಯ ಇದ್ದಾರಾ ದೊಡ್ಡ ದೊಡ್ಡ ಲೆವೆಲಲ್ಲಿ, ಆ ಥರದ್ದೆಲ್ಲ ಪ್ರಭಾವವನ್ನು ಬಳಸ್ತಕ್ಕಂಥದ್ದು ಅದನ್ನೆಲ್ಲ ತಂದುಕೊಡ್ತಾನೆ. ನೀವೇನೋ ಸೂರ್ಯ ಚೆನ್ನಾಗಿದ್ಬಿಟ್ರೆ ನಿಮಗೆ ಒಂದು ಸಲ ವಿಧಾನಸೌಧ ಸುತ್ತ ಓಡಾಡಿಬಿಟ್ರೆ ಸಾಕು, ಎಲ್ಲ ಕೆಲಸಗಳು ಆಗೋಗ್ಬಿಡುತ್ತೆ. ಆ ರೀತಿಯಲ್ಲಿ ಒಂದು ಪ್ರಭಾವ ಅನ್ನೋದು ಪ್ರಭಾವ. ನಿರುಜ, ಅವನಿಗೆ ರೋಗ ತಟ್ಟಲ್ಲ, ಇದು ಬಹಳ ಮುಖ್ಯ. ಈ ಎಲ್ಲ ವೈಭವ ಇದೆ ಸ್ವಾಮಿ, ಆರೋಗ್ಯವೇ ಇಲ್ಲ, ಕುಸಿದ್ಬಿಟ್ಟಿದ್ದೀನಿ ಅಂತ ಮನೇಲಿ ಕೂತ್ರೆ ಏನು? ಆರೋಗ್ಯ ಬೇಕು, ಆರೋಗ್ಯವೇ ಭಾಗ್ಯ ಅನ್ನೋದು ಅದಕ್ಕೆ ನಮ್ಮ ಆಡು ಮಾತಿನಲ್ಲಿ ಹೇಳ್ತಾರಲ್ಲ, ಆರೋಗ್ಯವೇ ಭಾಗ್ಯ. ಅದು ಅದಕ್ಕಿಂತ ಈ ಶುಕ್ರನ ಫಲವೋ ಬುಧನ ಫಲವೋ ತಗೊಂಡು ಏನು ಮಾಡೋಣ, ಆರೋಗ್ಯವೇ ಇಲ್ಲ, ಇದಾಗಬಾರ್ದು. ಇದನ್ನು ಸೂರ್ಯ ಒಳ್ಳೆ ಬಲಿಷ್ಠವಾದ ಆರೋಗ್ಯವನ್ನು ತಂದುಕೊಡ್ತಾನೆ. ಸೂರ್ಯಗ್ರಹ ತುಂಬ ಚೆನ್ನಾಗಿದ್ಬಿಟ್ರೆ ಅವನ ಫಲದಿಂದಾಗಿ. ರಾಜಯೋಗ ಅಂತಕ್ಕಂಥದ್ದು ಆರೋಗ್ಯದಲ್ಲಿದೆ ನಿಜವಾಗಿ ನಿಜವಾಗಿ ಅಂಥದ್ದಕ್ಕೆ ಕಾರಣೀಕರ್ತ ಸೂರ್ಯ. ಶಕ್ತಿಂ ಶ್ರಿಯಂ, ಶಕ್ತಿ ಅಂದರೆ ಇದು ತೋಳ್ಬಲವೇ ಆಗಿರಬಹುದು, ಬುದ್ಧಿಶಕ್ತಿ ಆಗಬಹುದು. ಸೂರ್ಯನು ಕೂಡ ಅವನ ಸವಿತ್ರ ದೇವ, ಗಾಯತ್ರಿ ಶಕ್ತಿ ಅಂತ ಕರೀತಾರೆ. ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ. ಆ ಪ್ರಚೋದನೆ ಆಗಬೇಕಾದ್ರೆ ನಿಮ್ಮೊಳಗಿರ್ತಕ್ಕಂಥ ಅಂತಃಶಕ್ತಿ ಅಂತ ಕರಿತೀವಲ್ಲ, ಅದಕ್ಕೆ ಕಾರಣೀಕರ್ತ ಸೂರ್ಯ.
ಹೀಗಾಗಿ ಇಂಥ ಸೂರ್ಯನ ಪ್ರಭಾವದಿಂದ ನೋಡಿಪ್ಪ, ಸೂರ್ಯ ತುಂಬ ಚೆನ್ನಾಗಿದ್ದು ಬಿಟ್ಟರೆ ನಿಮ್ಮ ಎದುರಾಳಿ ಇಲ್ಲ, ನಿಮಗೆ ಎದುರಾಳಿ ಇಲ್ಲ. ನೀವು ಆನೆ ನಡೆದದ್ದೇ ದಾರಿ ಅನ್ನೋ ಹಾಗೆ ನೀವು ನಡೆದದ್ದೇ ದಾರಿ. ಆ ಥರದ ಒಂದು ಶಕ್ತಿಯನ್ನು ಶ್ರೀಯಂ, ಅವನು ಬಂಗಾರವನ್ನು ಹಣವನ್ನು ತಂದು ಕೊಡ್ತಕ್ಕಂಥ ಅವನು. ಅಷ್ಟೇ ಅಲ್ಲ, ಧೈರ್ಯ, ಸಾಹಸ, ವಿಜಯ ಎಲ್ಲಗಳ ಎಲ್ಲಗಳ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ. ಹೀಗಾಗಿ ಸೂರ್ಯನೊಬ್ಬನಿದ್ದು ಬಿಟ್ಟರೆ ಒಂದೊಂದು ಗ್ರಹಕ್ಕೂ ಹೇಳ್ತಿ ಹೀಗೆ ಹೇಳ್ತಾ ಹೋಗ್ಬೋದು, ಅದರದೇ ಆದ ಶಕ್ತಿ, ಚಾತುರ್ಯ, ಯುಕ್ತಿಗಳೆಲ್ಲ ಇರುತ್ತೆ. ಆಯಾ ಗ್ರಹಗಳಿಗೆ ಅದರದೇ ಆದ ಬಲ ಇದೆ. ಸೂರ್ಯ ಬಹಳ ವಿಶೇಷ. ಬೇರೆಲ್ಲ ಗ್ರಹಗಳ ಶಕ್ತಿಯನ್ನು ಹೀರುವ ಶಕ್ತಿ ಸೂರ್ಯನಿಗಿದೆ. ಸೂರ್ಯನೊಬ್ಬ ನಿಮ್ಮ ಜಾತಕದಲ್ಲಿ ಬಲಿಷ್ಠನಾಗಿದ್ದಾನೆ ಅಂದರೆ ನಿಮ್ ಹೇಳಿದ್ನಲ್ಲ, ನಿಮಗೆ ತಡೆಯೋರಿಲ್ಲ, ನಿಮಗೆ ಅಡೆತಡೆಗಳಿಲ್ಲ ಅಂತ. ಆ ರೀತಿಯ ಒಂದು ವಿಶೇಷವಾದ ಫಲ ತಂದು ಕೊಟ್ಬಿಡ್ತಾನೆ ಸೂರ್ಯ. ಸೂರ್ಯನ ಶಕ್ತಿಯೇ ಶಕ್ತಿ. ಅದರ ಮುಂದೆ ಮತ್ತೊಂದು ನಾನು ಹೇಳಲಾರೆ. ಇಂತಹ ಸೂರ್ಯ ಯಾರಿಗೆಲ್ಲ ವರವಾಗ್ತಾನೆ, ಯಾರಿಗೆಲ್ಲ ರಾಜಯೋಗ ಅಂತಂದರೆ ಸಿಂಹರಾಶಿಯವರಿಗೆ. ಮೇಷರಾಶಿಯಲ್ಲಿ ಮೇಷಲಾ ಮೇಷರಾಶಿ ಸೂರ್ಯನ ನೋಡಿ, ಈಗ ನಾಳೆ ಸೂರ್ಯನ ಈಗ ಸಂಚಾರ ನಡೀತಾ ಇದೆ. ಧನುರಾಶಿಯಲ್ಲಿರ್ತಕ್ಕಂಥವನು ದಡ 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 ದಾಟ್ಕೊಂಡು ಬರ್ತಾನೆ. ಮಕರ, ಕುಂಭ, ಮೀನ ದಾಟಿ ಬಂದುಬಿಟ್ರೆ ಮೇಷ. ಮೇಷರಾಶಿಯಲ್ಲಿ ಸೂರ್ಯನಿಗೆ ಆ ಪ್ರಭಾವ, ಆ ಕಿರಣಗಳು, ಆ ಬಿಸಿ ಹೇಗೆ ನಮಗೆ ತಾಗಿ ಶಾಖ ಉತ್ಪನ್ನವಾಗಿ ಬೆವರು ಕಿತ್ತುಕೊಳ್ಳುತ್ತೋ ಆ ರೀತಿಯಲ್ಲಿ ಆ ಶೌರ್ಯ ಸಾಹಸಗಳೆಲ್ಲ ಹೊರಗೆ ಬಂದ್ಬಿಡುತ್ತೆ, ನಮಗೆ ಪ್ರಕಟವಾಗಿಬಿಡುತ್ತೆ. ಒಳಗಿರದ ಅಂತಃಶಕ್ತಿ ಆ ರೀತಿಯಲ್ಲಿ ಪ್ರಕಟವಾಗಿಬಿಡುತ್ತೆ ಸೂರ್ಯನ ಶಕ್ತಿ ಕಿರಣಗಳ ಉಪಾಧಿಯಲ್ಲಿ. ಹೀಗಾಗಿ ಈ ಮೇಷರಾಶಿಯಲ್ಲಿ ಆ ಉಚ್ಚ ಸ್ಥಾನಕ್ಕೆ ಬಂದಾಗ ರಾಜಕಾರಣಿಗಳಿಗೆ ಹೇಳೋಕ್ಕಾಗಲ್ಲ ಯಾವ್ಯಾವ ಬಗೆಗಳಲ್ಲಿ ಅಧಿಕಾರ ಬಂದು ಒದಗುತ್ತೋ. ಇಷ್ಟು ದಿವಸ ಎಲ್ಲೋ ಒಂದು ಮೂಲೆಯಲ್ಲಿದ್ದಂಥವ್ರು ಇದಕ್ಕಿದ್ದ ಹಾಗೆ ಆ ಬೆಳಕು ಬಂದರೆ ಹೇಗೆ ಕತ್ತಲು, ಆ ಕಡು ಕತ್ತಲು ಸರಿದು ಬೆಳಕು ಹರಿಯುತ್ತೋ, ಅಲ್ಲಿ ಏನು ಪ ಚೆನ್ನಾಗಿ ಹೊಳೆಯುತ್ತೋ ಕಾಂತಿ ಬರುತ್ತೋ, ಆ ರೀತಿಯಲ್ಲಿ ಮನುಷ್ಯನಿಗೆ ಕಾಂತಿ ಬಂದುಬಿಡುತ್ತೆ ಆ ಮೇಷರಾಶಿಗೆ ಬಂದಾಗ. ಸಿಂಹರಾಶಿಗೆ ಬಂದಾಗ ಆಡಳಿತ, ಸಿಂಹ ಕಾಡಿನ ರಾಜ, ಹಾಗಾಗಿ ನೀವು ನಾಡಿನ ರಾಜರಾಗ್ಬಿಡ್ತೀರ ಆ ಸೂರ್ಯನ ಪ್ರಭಾವದಿಂದಾಗಿ. ಹೀಗಾಗಿ ಸೂರ್ಯ ಇಂಥದ್ದೊಂದು ಶಕ್ತಿಯನ್ನು, ಅಧಿಕಾರ ಬಲವನ್ನು, ರಾಜಪಟ್ಟವನ್ನು, ರಾಜಮಾನ್ಯತೆಯನ್ನು, ಹಲವು ಪ್ರಶಂಸೆಗಳು, ಗೌರವಗಳು ಸಂದಾಯ ಬರ್ತಕ್ಕಂಥದ್ದು, ಜನನಾಯಕರಾಗ್ತಕ್ಕಂಥದ್ದು, ಜನಾನುರಾಗ ಬರ್ತಕ್ಕಂಥದ್ದು. ಒಂದ ಎರಡ ಸ್ವಾಮಿ ಹೇಳ್ತಾ ಹೋದರೆ ಸಾಕಾಗಲ್ಲ ಸಮಯ.
ನಿಜ. ಅಂದರೆ ಸೂರ್ಯ ಬಲಿಷ್ಠನಾಗಿದ್ದಿದ್ರೆ
ಸೂರ್ಯನ ಪ್ರಭಾವ ಅಂಥ ಗ್ರಹ ಸೂರ್ಯ ಅಂತಂದರೆ ಸೂರ್ಯ ಹಾಗೆ ಅದು. ನಾವು ಹೇಗೆ ಕಣ್ಣು ಕೂಡ ಹೀಗೆ ಮುಚ್ಚಿ ಹೋಗುತ್ತೆ, ತಟ್ಕೊಳಕ್ಕಾಗಲ್ಲ ನಮಗೆ ಶಕ್ತಿ. ಸೂರ್ಯ ಏನಾದರೂ ಫಲ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ನಾವು ಸೆರಗೊಡ್ಡಿ ಬಿಡೋದು ಅಥವಾ ಏನೋ ನಮ್ಮ ಜೋಳಿಗೆ ಹರಿದು ಹೋಗ್ಬಿಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಅದು ಅದಕ್ಕೆ ನಾವು ಶಕ್ತಿ ತಗೋಬೇಕು.
ಸರಿ.
ಮುಂಚೆ ನಾವು ಅಂಥ ಗಟ್ಟಿಯಾದ ಕವಚವನ್ನು ರೆಡಿ ಮಾಡ್ಕೋಬೇಕು.
ಹ್ಮ್ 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 ಬೇಕು ಅಂತಂದ್ರೆ
ಸೂರ್ಯನ ಫಲ ಬೇಕು ಅಂದರೆ ಉಪಾಸನೆ ಮಾಡಬೇಕು, ಸೂರ್ಯೋಪಾಸನೆ ಮಾಡಬೇಕು ಅಂತ.
ಸರಿ, ಈಗ ಕಾಲರ್ ಇದ್ದಾರೆ ಶಾಸ್ತ್ರಿಗಳೇ, ಮಾತನಾಡ್ಸ್ಕೊಂಬೇಡ.
ಹಾಂ, ತಗೊಂಡು
ಮಂಡ್ಯದಿಂದ ಹೇಮಾವತಿ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಹೇಮಾವತಿ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆ ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಇಬ್ಬರ ಜಾತಕ ನೋಡೋದು ಕಷ್ಟ.
ಹೇಮಾವತಿಯವರೇ ಮಾತಾಡಿಸ್ತೀನಿ ಬಿಡಿ, ಅವ್ರು ಪ ತುಂಬ ಪರಿಚಿತರು ಪಾಪ, ಪ್ರತಿ ಸಲ ಕಾಲ್ ಮಾಡ್ತಾರೆ ಪಾಪ, ಪ್ರತಿ ವಾರ ಅವರು <laughs> ತುಂಬ ಈಗ ಮನೆ ಮಂದಿ ಆಗ್ಬಿಟ್ಟಿದ್ದಾರೆ ಅವರು.
ಯಾರು? ಹೌದಾ? ಓ
ಹೇಳಿ ಹೇಮಾವತಿಯವರೇ.
Thank you ಗುರುಗಳೇ, thank you ಗುರುಗಳೇ. ಗುರುಗಳೇ, ನೀವು ಹೇಳ್ದಂಗೆ ಮಗಳ ಮದುವೆ ಎಲ್ಲ ಮಾಡಿ ನಾನು ಇದು ಮಾಡಿದ್ದೀನಿ. ನನಗೆ ಆರೋಗ್ಯ ತಪ್ಪಿಟ್ಟೈತೆ, ಹುಷಾರಿಲ್ಲ.
ಆರೋಗ್ಯ ನಾನು ಈ ಹೇಳಿನಲ್ಲಿ ಏನು ಜಾತಕದಲ್ಲಿ ಸೂರ್ಯನ ದುರ್ಬಲವಾಗಿಬಿಟ್ರೆ ರೋಗ ಬಂದ್ಬಿಡುತ್ತೆ. ಆ ಕಾರಣದಿಂದಾಗಿ ಸೂರ್ಯನ ಆರಾಧನೆ, ಆದಿತ್ಯ ಹೃದಯವನ್ನು ಹೇಳ್ಕೊಳ್ಳಿ.
ಮಾಡ್ತೀನಿ ಗುರುಗಳೇ.
ಅಲ್ಲಿ ನಿರೋಜ ಹೇಳಿ ಹೇಳಿ.
ಜೊತೆಗೆ ನಾ ದೊಡ್ಡ ಮಗಳದು ಗುರುಗಳೇ, ದೊಡ್ಡ ಮಗಳು ಮದುವೆಯಾಗಿ ನಾಲ್ಕು ವರ್ಷ ಆಯಿತು. ತಂಗಿ ಮದುವೆ ಆಗಲಿ ಅಂತ ಅವಳು ಮಗು ಮಾಡ್ಕೊಂಡಿಲ್ಲ ಗುರುಗಳೇ.
ಹ್ಞೂ
ಈಗ ಅವಳು ಅವಳ ಹೊಟ್ಟೆಲಿ ಮಗು ಕಾಣಬೇಕು ಗುರುಗಳೇ ನಾವು.
ನೋಡಿಪ್ಪ, ನೀವು ಒಂದು ಕೆಲಸ ಮಾಡಿ, ನೀವು ಪಾಪ ನೀವು ಕಾಲ್ ಮಾಡ್ತೀರಾ, ನಾನು ಒಂದು ಪ್ರಶ್ನೆಗೋ ಅರ್ಧ ಉತ್ತರವೋ ಹೀಗೆ ಸಿಕ್ಬಿಡುತ್ತೆ. ನೀವು ನೀವು ಸಾಧ್ಯವಾದರೆ ಒಂದು ಸಲ ಬೆಂಗಳೂರಿಗೆ ಬಂದುಬಿಡಿ, ನಮ್ಮ ಮನೆಗೆ ಬಂದುಬಿಡಿ, ನೀವು ಒಂದು ವಿಶೇಷ ಆತಿಥ್ಯವನ್ನು ಕೊಡ್ತೀನಿ. ಒಂದು ಸಲ ದಯವಿಟ್ಟು ಬನ್ನಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದು ಉತ್ತರ ಕೊಟ್ಬಿಟ್ಟು ಫುಲ್ ಸ್ಟಾಪ್ ಇಟ್ಬಿಡೋಣ, ಆಯಿತಾ? ಒಂದು ಸಲ ಸಾಧ್ಯವಾದರೆ ಬೆಂಗಳೂರಿಗೆ ಬನ್ನಿ, ಒಳ್ಳೆಯದಾಗಲಿ. ತಾವು
ಸರಿ ಸರಿ ಶಾಸ್ತ್ರಿಗಳೇ, ಈಗಾಗಲೇ ಶುಕ್ರಗ್ರಹ, ಬುಧಗ್ರಹ ಜೊತೆಗೆ ರವಿಗ್ರಹ, ಈ ಮೂರು ಗ್ರಹದಿಂದ ಯಾವ ಯಾವ ರಾಶಿಯವರಿಗೆ ರಾಜಯೋಗ ಅನ್ನೋದನ್ನು ತಿಳ್ಕೊಂಡ್ವಿ. ಇನ್ನು ಬೇರೆ ಗ್ರಹಗಳ ಕಥೆ ಏನು? ಸೊ ರಾಜಯೋಗ ಇಲ್ಲದೆ ಇರುವಂತಹ ಗ್ರಹ ಯಾವುದು, ರಾಶಿ ಯಾವುದು, ಏನು ಮಾಡಬೇಕು, ಅದು ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆ.
ಅವರ ಕಥೆ ಏನು?
ಹಲವಾರು ವೀಕ್ಷಕರ ಪ್ರಶ್ನೆಯೂ ಕೂಡ ಹೌದು. ಅದಕ್ಕೆ ಉತ್ತರ ಪಡೆಯೋಣ ಒಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.